ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಡೆಲಿಷಿಯಸ್ ಆಗಿರುವಂಥ ಒಂದು sambar ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಳ್ಳಿಗಳ ಕಡೆ ಈ ಸೊಪ್ಪು ಜಾಸ್ತಿನೇ ಸಿಗುತ್ತೆ. ಏನಪ್ಪ ಈ sambar ಅಂತ ಹೇಳಿದ್ರೆ ಕಡ್ಡಿ ಹೊನಗನೇ ಸೊಪ್ಪು ಅಂತ ಹೇಳಿ. ಕಡ್ಡಿ ಹೊನಗನೇ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಬನ್ನಿ ಇವಾಗ ಈ ಸೊಪ್ಪಿನ sambar ಹೇಗೆ ಮಾಡೋಣ ಅಂತ ಹೇಳಿ ತಿಳ್ಕೊಳ್ಳೋಣ. ಈ sambar ಮಾಡೋದಕ್ಕೆ ನಾನು ಒಂದು ಲೋಟದಷ್ಟು ಹುಳ್ಳಿಕಾಳು ಅಂದರೆ horse gram ಅಂತ ಹೇಳಿ ತಗೋತೀವಿ. ಈ ಕಾಳನ್ನ ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಐದರಿಂದ ಆರು ವಿಷಲ್ ಹೊಡೆಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಕಡ್ಡಿ ಹೊನಗನೇ ಸೊಪ್ಪಿಗೆ ಇದು ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಡ್ಡಿ ಹೊನಗನೇ ಸೊಪ್ಪು ತುಂಬಾ ತಂಪಿರುತ್ತೆ. ಸೊಪ್ಪು ನೋಡೋಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸಲ ನೋಡಿ, ಈ ರೀತಿಯ ಉದ್ದುದ್ದ ಎಲೆ ಇರುತ್ತೆ. ತುಂಬ ನೀರು ಹರಿಯೋ ಜಾಗದಲ್ಲಿ ಈ ಸೊಪ್ಪು ಜಾಸ್ತಿ ಬೆಳೆಯುತ್ತೆ. ತುಂಬಾ ರಿಚ್ ಇನ್ ಐರನ್ ಇರೋದ್ರಿಂದ ತುಂಬಾ ಹೆಣ್ಮಕ್ಳಿಗೂ ಕೂಡ ಒಳ್ಳೆಯದು. ತುಂಬ ಔಷಧಿ ಗುಣಗಳು ಕೂಡ ಇರುತ್ತೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಇದ್ರ ಏನೆಲ್ಲ ಯೂಸಸ್ ಇದೆ ಅಂತ. ಈ sambar ಮಾಡೋದಕ್ಕೆ ನಾವು ರುಬ್ಬೋದಕ್ಕೆ ಮಸಾಲ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಈರುಳ್ಳಿ, ಎರಡು ಸಣ್ಣ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಹಸಿ ಶುಂಠಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕಂಪ್ಲೀಟ್ ಟೇಬಲ್ ಸ್ಪೂನಷ್ಟು sambarpowder ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ. sambarpowder ನಾನು ಖಾರದ ಪುಡಿ, sambar ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋ ಅಂಥದ್ದು. ನಿಮ್ಮ ಮನೇಲಿ ಏನಾದರೂ ಸಪ್ ಸಪ್ರೇಟಾಗಿ ಯೂಸ್ ಮಾಡ್ತಾಯಿದ್ರೆ ಒನ್ ಇಷ್ಟು ಟೂ ಪ್ರಪೋರ್ಷನ್ ರೇಷನಲ್ಲಿ ನೀವು ಹಾಕೊಬೋದು. ನಾವು ಮೊದಲೇ ಒನ್ ಇಷ್ಟು ಟೂ ಪ್ರಪೋರ್ಷನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ಹಾಗಾಗಿ ನಾನು ಅದೇ ಅಳತೆನಲ್ಲಿ ಮನೆಯಲ್ಲಿ ಹಾಕೊಳ್ಳುವಂಥದ್ದು. ಇದಕ್ಕೆ ಸಪ್ರೇಟಾಗಿ ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕೋಬೇಕು, ಆವಾಗ sambar ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಈ ರೀತಿ ಕನ್ಸಿಸ್ಟೆನ್ಸಿ ಬರೋ ಥರ ಚೆನ್ನಾಗಿ ರುಬ್ಕೊಬೇಕು. ಈ ರುಬ್ಬಿರೋ ಮಸಾಲನೇ ತುಂಬಾ ಟೇಸ್ಟ್ ಕೊಡೋವಂಥದ್ದು. ಇನ್ನು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಮತ್ತು ಎಣ್ಣೆನ ಹಾಕಿ ಇಟ್ಕೊಬೇಕು. ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಹುಳಿ ಹುಳಿಯಾಗಿ ತುಂಬಾ ರುಚಿಯಾಗಿರೋದ್ರಿಂದ ಸಾರು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣ ತೊಗೋಬೇಕು. ನೋಡಿ, ಹುಳ್ಳಿಕಾಳು ತುಂಬ ಚೆನ್ನಾಗಿ ಬೆಂದಿದೆ. ಈ ಬೆಂದಿರೋ ಹುಳ್ಳಿಕಾಳು ಎಲ್ಲದನ್ನು ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿ ಡಂಪ್ ಮಾಡ್ಕೊಳ್ಳಿ. ಯಾಕೆಂದರೆ ಸ್ವಲ್ಪ ಸೊಪ್ಪನ್ನು ಹಾಕೋದ್ರಿಂದ ಅದು ಚಿಕ್ಕ ಪಾತ್ರೆ ಇತ್ತಲ್ವ, ಅದಕ್ಕೆ ಸ್ವಲ್ಪ ಬೇಯ್ತಾ ಇರಲಿಲ್ಲ. ಹಾಗಾಗಿ ಈ ಪಾತ್ರೆ ಒಳಗಡೆ ಹಾಕಿ ಮುಚ್ಚಳ ಮುಚ್ಚದೇ ನಾವು ಸೊಪ್ಪನ್ನ ಸ್ವಲ್ಪ ಸ್ಟೀಮ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿ ಮುಚ್ಚಳ ಮುಚ್ಚಿಬಿಟ್ರೆ ಸ್ವಲ್ಪ ಕಪ್ಪಾಗಿಬಿಡುತ್ತೆ, ಅಂದರೆ ಕಲರ್ ಶೇಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನ ಸಪ್ರೇಟಾಗಿ ಎತ್ಕೊಂಡು ಕಂಪ್ಲೀಟಾಗಿ ಆರಿಸ್ಕೊಬೇಕು. ಈ ಆರ್ದಂಥ ಸೊಪ್ಪನ್ನ ಏನು ರುಬ್ಕೊಂಡಿರ್ತೀವಿ ಮಸಾಲ ಅಲ್ವಾ, ಅದರೊಳಗಡೆಗೆ ಹಾಕಿಬಿಟ್ಟು ಇನ್ನೊಂದು ರೌಂಡ್ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡಾಗ ಮಸಾಲ ಒಳಗಡೆಗೆ ಸೊಪ್ಪು ಕಾಳು ಆಡಿಸ್ಕೊಂಡ್ರೆ ಇಂದ ಅದ್ಭುತವಾಗಿರುತ್ತೆ ರುಚಿ. ನೋಡಿ, ಈ ರೀತಿ ಬರುತ್ತೆ. ನೆಕ್ಸ್ಟ್ ಒಂದು ಫ್ರೈಯಿಂಗ್ ಪಾನ್ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನನ್ನೊಂದು ಟಿಪ್ಸ್ ಏನಂದರೆ, ಆದಷ್ಟು ನೀವು ಕೋಲ್ಡ್ ಪ್ರೆಸ್ಡ್ ಆಯಿಲ್ನ ಯೂಸ್ ಮಾಡೋದು ಒಳ್ಳೆಯದು ಅಂತ. ಸೊ ಆಯಿಲ್ ಹಾಕಿಬಿಟ್ಟು ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಆ್ಯಡ್ ಮಾಡ್ಕೊಳ್ಳಿ. ಎರಡನ್ನೂ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಣಮೆಣ್ಸಿನ್ಕಾಯಿ ನೀವು ಯಾವ್ದು ಬೇಕಾದರೂ ಹಾಕ್ಬೋದು. ಬ್ಯಾಡಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಬ್ಯಾಡಗಿ ಇಲ್ಲ, ಬೇರೆ ಮಾಮೂಲಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿನ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ಏನು ರುಬ್ಕೊಂಡಿರ್ತೀರ ಅಲ್ವಾ, ರುಬ್ಕೊಂಡಿದ್ದಂಥ ಮಸಾಲಾನ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ನೀರು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಜಾ ಜಾಸ್ತಿ ಆದರೆ ಏನು ಪ್ರಾಬ್ಲಮ್ ಆಗೋಲ್ಲ, ಬಟ್ ಖಾರ ಮಸಾಲ ಎಲ್ಲ ಕರೆಕ್ಟಾಗಿ ಹದದಲ್ಲಿರೋ ಥರ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಅದರೊಳಗಡೆಗೆ ಹುಣಸೆಹಣ್ಣು ಏನು ನೆನೆಸಿರ್ತೀರ ಅದನ್ನು ಚೆನ್ನಾಗಿ ಹುಣಸೆಹಣ್ಣಿನ ರಸನ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಹುಣಸೆಹಣ್ಣಿನ ರಸ ಆ್ಯಡ್ ಮಾಡಿ ಚೆನ್ನಾಗಿ ಕುದಿಸಿ ಸಾಂಬಾರನ್ನ. ಸಾಂಬಾರು ಕುದಿಯುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಹುರುಳಿಕಾಳಿಗೆ ಉಪ್ಪು ಹಾಕಿರ್ತೀವಿ ಬೇಯೋದಕ್ಕೆ, ಅದರ ರುಚಿನ ನೋಡಿಕೊಂಡು ಎಷ್ಟು ಪ್ರಮಾಣದಲ್ಲಿ ಉಪ್ಪು ಬೇಕು ಅಂತ ಹೇಳಿ ನೋಡಿಕೊಂಡು ಉಪ್ಪು ಹಾಕಿ ಒಂದು ಕುದಿ ಚೆನ್ನಾಗಿ ಕುದಿಸಿದ್ರೆ ನಿಮಗೆ ರುಚಿಯಾದಂತಹ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ಮುದ್ದೆ ಜೊತೆ ತುಂಬ ಅದ್ಭುತವಾದ ಕಾಂಬಿನೇಷನ್ನು. ಸೊ ನಾನು ಮುದ್ದೆ ಈ ಸಾಂಬಾರು ಮತ್ತು ಅದರ ಜೊತೆಗೆ ಪಲ್ಯ ಕೂಡ ಮಾಡಿದ್ದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. Thank you.